Tumakuru taluk Kora ಹೋಬಳಿ ಹಿರೇಗುಂಡಗಲ್ಲು ಗ್ರಾಮದ ಶ್ರೀ ಗರುಡ ಮಹಾಲಕ್ಷ್ಮಿ ಸನ್ನಿಧಿಯಲ್ಲಿ ಜುಲೈ ಇಪ್ಪತ್ತೆಂಟರಿಂದ ಆಗಸ್ಟ್ ಒಂಬತ್ತರವರೆಗೆ ನಾಗರ ಪಂಚಮಿ ಅಂಗವಾಗಿ ಜಾತ್ರಾ ಮಹೋತ್ಸವ ಹಾಗೂ ಹದಿನಾರನೇ ವರ್ಷದ ಪ್ರತಿಷ್ಠಾಪನಾ ವಾರ್ಷಿಕೋತ್ಸವ ಮಹೋತ್ಸವ ಅಂಗ ಪೂಜಾ ಕಾರ್ಯಕ್ರಮ ಹಮ್ಮಿಕೊಂಡಿರುವುದಾಗಿ ದೇವರ ಆರಾಧಕರಾದ ಸರಸ್ವತಮ್ಮನವರು ತಿಳಿಸಿದರು.
ತಮ್ಮೆಲ್ಲರಿಗೂ ಸ್ವಾಗತ. ಇದು ಗರುಡ ಮಹಾಲಕ್ಷ್ಮಿ ಸನ್ನಿಧಿ, ಅಂದರೆ ಗೊರವನಹಳ್ಳಿ ಮಹಾಲಕ್ಷ್ಮಿಯ ಮೂಲ ಸ್ಥಳ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಗೊತ್ತಿರೋಂಥ ವಿಷಯ ಇದು. ಹಿರೇಗುಂಡಗಲ್ಲು, ಕೋರಾ ಹೋಬಳಿ, ತುಮಕೂರು ತಾಲೂಕು. ಇದು ಹದಿನಾರನೇ ವರ್ಷದ ಪ್ರತಿಷ್ಠಾಪನಾ ಮಹೋತ್ಸವ ಅಂಗಪೂಜಾ ಲೋಕ ಕಲ್ಯಾಣಾರ್ಥವಾಗಿ ಹಾಗೂ ನಮ್ಮ ಹಿರೇಗುಂಡಗಲ್ ಗ್ರಾಮದ ಶ್ರೇಯೋಭಿವೃದ್ಧಿಗಾಗಿ ನಾವೊಂದು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ.
ಎರಡು ಸಾವಿರ ವರ್ಷಗಳ ಇತಿಹಾಸವಿರುವ ಹಿರೇಗುಂಡಗಲ್ಲು ಗ್ರಾಮದಲ್ಲಿ ಒಂದು ಶಿಲಾಸನ ಮತ್ತು ಹದಿನೆಂಟು ವೀರಗಲ್ಲುಗಳು ಸಿಕ್ಕಿದ್ದು, ಗೊರವನಹಳ್ಳಿ ಮಹಾಲಕ್ಷ್ಮಿ ಸಂಸ್ಥಾನದ ಕಮಲಮ್ಮನವರ ಆಶೀರ್ವಾದದೊಂದಿಗೆ ಮೂಲ ಸ್ಥಾನವಾದ ಇಲ್ಲಿ ದೇವಸ್ಥಾನ ನಿರ್ಮಿಸಿದ್ದು, ತಾಯಿಯ ವರದಾನದಿಂದ ಇಲ್ಲಿ ಬಂದ ಭಕ್ತರಿಗೆ ವಿವಾಹ ಭಾಗ್ಯ, ಸಂತಾನ ಭಾಗ್ಯ ಇತ್ಯಾದಿ ಕಷ್ಟಗಳು ದೂರವಾಗುವುದು. ಇಲ್ಲಿ ದಾಸೋಹ ಸಹ ನಡೆಯುತ್ತಿದೆ. ಪ್ರತಿ ವರ್ಷ ನಾಗರ ಪಂಚಮಿಯ ದಿನ ಜಾತ್ರೆ ನಡೆಯಲಿದ್ದು, ಜಾತ್ರೆಗೆ ಭಕ್ತರು ಐದಾರು ಸಾವಿರ ಜನ ಸೇರುವವರು. ಇಲ್ಲಿ ಕಲ್ಯಾಣೋತ್ಸವವನ್ನ ಸಹ ಮೈಸೂರು ಅರಸರ ವಂಶಸ್ಥರನ್ನ ಆಹ್ವಾನಿಸಿ ನಡೆಸಲಾಗುವುದು. ಈಗ ಪ್ರತಿಷ್ಠಾಪನಾ ವಾರ್ಷಿಕೋತ್ಸವವನ್ನ ನೆರವೇರಿಸಲಾಗುತ್ತದೆ ಎಂದರು.
ಆ ಅರಸುಕುಮಾರಿ ಅಂದರೆ ಅರಸು ವಂಶಸ್ಥರಲ್ಲಿ ಅರಸುಕುಮಾರಿಯಾಗಿ ಹುಟ್ಟಿ ಮುದ್ದುರಾಜಮ್ಮಣ್ಣಿ ಅಂದರೆ ಅವರ ಹುಟ್ಟಿದಂಥ ಸ್ಥಳ. ಅವರು ಮದುವೆಯ ಸಂದರ್ಭದಲ್ಲಿ ಬೇರೊಂದು ಕುಲದವ್ರನ್ನ ಆಸೆ ಪಟ್ಟಾಗ ಅಗ್ನಿ ಪ್ರವೇಶವಾಗಿರ್ತಕ್ಕಂಥ ಸ್ಥಳ ಅದು. ಕಮಲಮ್ಮನವರ ಮುಖಾಂತರ ನಮಗೆ ಗೊತ್ತಾಗಿ ನಾವಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿದ್ವಿ.
ಈ ಸಂದರ್ಭದಲ್ಲಿ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾದ ಎಂಸಿ ಭದ್ರಯ್ಯ, ಸದಸ್ಯೆ ಅಂಬಿಕಾ, ಮುಖ್ಯಸ್ಥರಾದ ನಿಜಗುಣ ಆರಾಧ್ಯ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Babu Khan, nine live news, Tumakuru.